ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ವಿಷಯದಲ್ಲಿ ಅಣ್ಣ ಅವರಿಗೆ ಸರಿ ಸಾಟಿಯೇ ಇಲ್ಲ ಬಿಡಿ. ಭಾರತಕ್ಕೊಬ್ಬರೇ ನಟ ಸಾರ್ವಭೌಮ. ಗಾಯನದ ವಿಷಯದಲ್ಲಿ ಗಾನ ಗಂಧರ್ವ, ಗಾನ ಕೋಗಿಲೆ ಅಂತೆಲ್ಲ ಕರೆಸಿಕೊಳ್ಳೋ ಡಾಕ್ಟರ್ ರಾಜ್ಕುಮಾರ್ ಹಾಡಿಗಾಗಿಯೇ ರಾಷ್ಟ್ರ ಪ್ರಶಸ್ತಿ ಪಡೆದುಕೊಂಡಿರೋ ಕಲಾವಿದ. ಅಂತಹ ಗಾನಗಂಧರ್ವನ ಹಾಡು ಕೇಳೋದು ಅಂದರೆ ಕರ್ಣ ಕಠೋರ ಅಂತ ಒಬ್ಬ ವ್ಯಕ್ತಿ ಟ್ವೀಟ್ ಮಾಡಿದ್ದಾನೆ, ಈಗ ಕ್ಷಮೆನೂ ಕೇಳಿದ್ದಾನೆ. ಹಾಗೆ ಮಾಡಿರೋ ವ್ಯಕ್ತಿಯ ಹೆಸರು ಸಂಜಯ್ ನಾಗ್. ಒಂದೇ ಒಂದು ಟ್ವೀಟ್ ಸಂಜಯ್ ನಾಗ್ ಅನ್ನೋ ವ್ಯಕ್ತಿಯನ್ನು ಸೋಷಿಯಲ್ media ಬಿಟ್ಟು ಓಡಿ ಹೋಗೋ ಹಾಗೆ ಮಾಡಿದೆ. ಆ ವ್ಯಕ್ತಿಯನ್ನು ಬಿಡಿ, ಅಭಿಮಾನಿಗಳು ನೋಡ್ಕೊಳ್ತಾರೆ. ಇಲ್ಲಿ ನಾವು ಹೇಳೋಕೆ ಹೊರಟಿರೋದು ಏನಂದರೆ, ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಗಾನಗಂಧರ್ವ ಸುಖ ಸುಮ್ಮನೆ ಏಕಾಏಕಿ ಸೃಷ್ಟಿ ಆದವರಲ್ಲ. ಅವರು ಹಾಡಿರೋ ಹಾಡುಗಳು, ಆ ಹಾಡುಗಳಿಗೆ ಬಳಸಿರೋ ಶಾಸ್ತ್ರೀಯ ಸಂಗೀತದ ಸ್ವರ ರಾಗಗಳು, ಆ ಹಾಡುಗಳನ್ನು ಶಾಸ್ತ್ರೀಯ ಸಂಗೀತ ಪ್ರವೀಣರೂ ಮೆಚ್ಚುವಂತೆ ಹಾಡಿದ್ದಾರೆ. ಅಂತಹ ಹಾಡುಗಳ ಒಂದು ಚಿಕ್ಕ ಪಟ್ಟಿ ಇಲ್ಲಿ ಕೊಡ್ತಾ ಇದ್ದೀವಿ. ನೀವು ಆಕಸ್ಮಿಕ ಸಿನಿಮಾ ನೋಡಿರ್ತೀರಿ. ಆ ಸಿನಿಮಾದಲ್ಲಿ ಅನುರಾಗದ ಭೋಗ ಸುಖದ ಹಾಡು ಬರುತ್ತೆ. ಆ ಹಾಡನ್ನು ಶುದ್ಧ ಸಾವೇರಿ ರಾಗದಲ್ಲಿ ಹಾಡಿದ್ದಾರೆ ಅಣ್ಣವರು. ಇನ್ನು ಶ್ರಾವಣ ಬಂತು ಚಿತ್ರದಲ್ಲಿ ಇದೇ ರಾಗದಲ್ಲಿ ಇದೇ ತಾಳದಲ್ಲಿ ಹಾಡಿದ್ಯಲ್ಲ, ಇದೂ ಕೂಡ ಶುದ್ಧ ಸಾವೇರಿ ರಾಗ. ಇದೇ ಚಿತ್ರದ ಬಾನಿನ ಅಂಚಿಂದ ಬಂದೆ ಹಾಡು ಇರೋದು ಹಿಂದೋಳ ರಾಗದಲ್ಲಿ. ಹೊಸ ಬಾಳಿನ ಹೊಸಿಲಲಿ ನಿಂತಿರುವ ಹಾಡು ಕಲ್ಯಾಣಿ ರಾಗದಲ್ಲಿದೆ. ಅತ್ತ ಪೌರಾಣಿಕ್ ಕ್ಲಾಸಿಕ್ ಸಿನಿಮಾ ಬಬ್ರುವಾಹನ ಚಿತ್ರದ ವಿಚಾರಕ್ಕೆ ಬಂದರೆ, ಆ ಚಿತ್ರದಲ್ಲಿ ಆರಾಧಿಸುವೆ ಮದನಾರಿ ಇದು ಕರಹರ ಪ್ರಿಯ ರಾಗ. ಈ ಹಾಡಲ್ಲಿ ಮದನ ಅರಿ ಅಂತ ಪದವನ್ನು ಡಿವೈಡ್ ಮಾಡ್ತಾರೆ. ಒಂದು ಕಡೆ ಮದನಾರಿ ಅಂತಾನು, ಇನ್ನೊಂದು ಕಡೆ ಮದನ ಅರಿ ಅಂದರೆ ಶಿವ ಅಂತಾನು ಅರ್ಥ ಬರೋ ಹಾಡು. ಅದೇ ಚಿತ್ರದಲ್ಲಿ ಬರೋ ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ ಈ ಹಾಡನ್ನು ಕೇದಾರಗೌಳ ರಾಗದಲ್ಲಿ ಹಾಡಿದ್ದಾರೆ. ಮತ್ತೊಂದು ಹಾಡು ಮತ್ತೊಮ್ಮೆ ಬಬ್ರುವಾಹನ ಚಿತ್ರದ್ದೇ, ಈ ಸಮಯ ಶೃಂಗಾರಮಯ. ಇದನ್ನು ರಾಗಮಾಲಿಕೆ ಪ್ರಕಾರ ಅಂದರೆ ಒಂದೇ ಹಾಡಲ್ಲಿ ಮೂರು ಮೂರು ರಾಗಗಳನ್ನು ಸಂಯೋಜನೆ ಮಾಡೋದು. ಈ ಹಾಡಲ್ಲಿ ಕಲ್ಯಾಣಿ, ಬಹಾರ್ ಮತ್ತು ಬಾಗೇಶ್ರೀ ರಾಗಗಳಿವೆ. ಇನ್ನು ಅಣ್ಣವರನ್ನು ಇಷ್ಟಪಡೋರು ಯಾರೂ ಕೂಡ ಕವಿರತ್ನ ಕಾಳಿದಾಸ ಚಿತ್ರವನ್ನು ಮರೆಯೋದೇ ಇಲ್ಲ. ಆ ಚಿತ್ರದಲ್ಲಿ ಮಾಣಿಕ್ಯ ವೀಣಾ ಉಪಲಾಲಯಂತೀಂ ಶ್ಲೋಕದ ಹಾಡಿದೆಯಲ್ಲ, ಇದೂ ಕೂಡ ರಾಗಮಾಲಿಕೆ. ಕಲ್ಯಾಣಿ, ಹಂಸಧ್ವನಿ, ಹಿಂದೋಳ ರಾಗಗಳ ಸಂಯೋಜನೆ ಇದೆ. ಒಂದು ಹಾಡಲ್ಲಿ ಮೂರು ಶಾಸ್ತ್ರೀಯ ಪದ್ಧತಿಯ ಸ್ವರ ಸಂಯೋಜನೆ ಇದ್ದಾಗ ಹಾಡೋದು ಅಷ್ಟು ಸುಲಭ ಅಲ್ಲ.
ಇನ್ನು ಶ್ರೀನಿವಾಸ ಕಲ್ಯಾಣದಲ್ಲಿ ಬರೋ ನಾನೇ ಭಾಗ್ಯವತಿ ಹಾಡು ಕನ್ನಡ ರಾಗದಲ್ಲಿದ್ದರೆ, ಚಲಿಸುವ ಮೋಡಗಳು ಚಿತ್ರದ ಜೇನಿನ ಹೊಳೆಯೋ ಹಾಡು ಮೋಹನ ರಾಗದಲ್ಲಿದೆ. ಹೊಸ ಬೆಳಕು ಚಿತ್ರದಿಂದ ಚೆಲುವೆಯೇ ನಿನ್ನ ನೋಡಲು ಹಾಡು ಅಭೇರಿ ಭೀಮ್ ಪಲಾಸ್ ರಾಗದಲ್ಲಿದ್ದರೆ, ಕಣ್ಣೀರ ಧಾರೆ ಇದೇಕೆ ಇದೇಕೆ ಹಾಡು ಶುಭ ಪಂತುವರಾಳಿ ಲಲಿತ್ ರಾಗದಲ್ಲಿದೆ. ಇಲ್ಲಿ ಎರಡು ರಾಗಗಳನ್ನು ಸಂಯೋಜಿಸಿ ಹಾಡು ಮಾಡಲಾಗಿದೆ. ಜ್ವಾಲಾಮುಖಿ ಚಿತ್ರದಲ್ಲಿರೋ ಹೇಳುವುದು ಒಂದು ಮಾಡುವುದು ಇನ್ನೊಂದು ಹಾಡು ಕೂಡ ಮೂರು ರಾಗಗಳಲ್ಲಿದೆ. ಚಕ್ರವಾಕ, ಅಹೀರ್ ಮತ್ತು ಭೈರವ ರಾಗಗಳಲ್ಲಿದೆ. ಶ್ರುತಿ ಸೇರಿದಾಗ ಚಿತ್ರದಿಂದ ಬೊಂಬೆಯಾಟವಯ್ಯ ಹಾಡು ಚಾರುಕೇಶಿ ರಾಗದಲ್ಲಿದ್ದರೆ, ಶ್ರುತಿ ಸೇರಿದೆ ಹಿತವಾಗಿದೆ ಹಾಡು ಬೇಹಾಗ್ ರಾಗದಲ್ಲಿದೆ. ಅನುರಾಗ ಅರಳಿತು ಚಿತ್ರದ ಶ್ರೀಕಂಠ ವಿಷಕಂಠ ಹಾಡು ಸಿಂಹೇಂದ್ರ ಮಧ್ಯಮ ರಾಗದಲ್ಲಿದ್ದರೆ, ಕವಿರತ್ನ ಕಾಳಿದಾಸದ ಸದಾ ಕಣ್ಣಲಿ ಪ್ರಣಯದ ಕವಿತೆ ಹಾಡಿದ್ಯಲ್ಲ, ಅದು ಬೃಂದಾವನ ಸಾರಂಗ ರಾಗದಲ್ಲಿದೆ. ಧ್ರುವತಾರೆ ಚಿತ್ರದ ಆರತಿಯೇ ಧರೆಗಿಳಿದಂತೆ ಹಾಡು ಶಿವರಂಜನಿ ರಾಗದಲ್ಲಿದ್ದರೆ, ಜೀವನ ಚಿತ್ರದ ಚಿತ್ರದ ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮೀ ಬಾರಮ್ಮ ಹಾಡು ಮೋಹನ ಕಲ್ಯಾಣಿ ರಾಗದಲ್ಲಿದೆ. ತಾಯಿಗೆ ತಕ್ಕ ಮಗ ಚಿತ್ರದ ವಿಶ್ವನಾಥನು ತಂದೆಯಾದರೆ ಹಾಡು ಹಿಂದೂಸ್ಥಾನಿಯಲ್ಲಿದ್ದರೆ, ಅದೇ ಚಿತ್ರದ ನಾದಮಯ ಹಾಡು ರಾಷ್ಟ್ರ ಪ್ರಶಸ್ತಿ ತಂದುಕೊಟ್ಟ ಹಾಡು ಇರೋದು ತೋಡಿ ರಾಗದಲ್ಲಿ. ಈ ಹಾಡಿಗೆ ಸ್ವರ ಪ್ರಸ್ತಾರ ಮಾಡಿರೋದು ಸ್ವತಃ ಅಣ್ಣಾವರು ಅನ್ನೋ ಒಂದು ಮಾತು ಇದೆ. ಸಂಗೀತದಲ್ಲಿ ಇಷ್ಟೆಲ್ಲ ಪ್ರೌಢಿಮೆ ಇದ್ದ ಡಾಕ್ಟರ್ ರಾಜ್ಕುಮಾರ್ ತಮ್ಮ ವ್ಯಕ್ತಿತ್ವವನ್ನು ಮಾತ್ರ ಸರಳವಾಗಿಟ್ಕೊಂಡಿದ್ರು. ಇಷ್ಟೆಲ್ಲ ಆಗಿ ಅವರು ಎಂದೂ ಶಾಸ್ತ್ರೀಯ ಸಂಗೀತವನ್ನು ಗುರುಗಳ ಹತ್ತಿರ ಹೋಗಿ ಕಲಿತವರಲ್ಲ ಅನ್ನೋದಿದೆಯಲ್ಲ, ಅದಕ್ಕೆ ಅವರನ್ನು ವರನಟ ಅನ್ನೋದು. ಡಾಕ್ಟರ್ ರಾಜ್ಕುಮಾರ್ ಅವರ ಕಂಠದಲ್ಲಿ ಹಾಡು ಕೇಳೋದು ಕರ್ಣ ಕಠೋರ ಅನ್ನೋ ವಿಕೃತಿಗಳಿಗೆ ಇದೊಂದು ಪುಟ್ಟ ಸಾಧನೆಯ ಪಟ್ಟಿ ಅಷ್ಟೆ. ಹಾಡುಗಳಿಗೆ ನಿಮಗೆ ಗೊತ್ತಿರುವ ರಾಗಮಾಲಿಕೆಯ ಹಾಡುಗಳನ್ನು ಸೇರಿಸಿ. ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಪ್ರತಿಭೆ ಅಷ್ಟು ಸುಲಭಕ್ಕೆ ದಕ್ಕುವಂಥದ್ದಲ್ಲ, ಅದೊಂದು ಸಮುದ್ರ ಅಂತ ಹೇಳಬಹುದು.